ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮನೋಜ ಶೋರೂಮ್ ಅಲ್ಲಿ ಮಲಗಿರ್ತಾನೆ. ರೋಹಿಣಿ ಬಂದು ಬೈತಾಳೆ, ಬೆಳಗ್ ಬೆಳಗ್ಗೆ ಮಲಿಕೊಳ್ಳೋದ ಅಂತ. ಆಗ ಅಲ್ಲಿಗೆ ಒಬ್ಬ ಫಕೀರ ಬರ್ತಾನೆ. ಮನೋಜ ಹೇಳ್ತಾನೆ, ನನ್ಗೆ ಲೆಟರ್ ಬರ್ದಿರೋದು ಯಾರ್ದು ಅಂತ ತಿಳ್ಕೊಬೇಕು ಅಂತ. ಲೆಟರ್ ಬರ್ದಿರೋದು ಯಾರು ಅಂತ ತಿಳ್ಕೊಳಕ್ ಅಷ್ಟೊಂದ್ ಆಸೆನಾ? ಸಾಯಂಕಾಲ ನಾಲ್ಕು ಗಂಟೆಗೆ ಸಿಗ್ತಾನೆ, ಹೋಗ್ ನೋಡು ಅಂತ ಹೇಳ್ಬಿಟ್ಟು ಹೋಗ್ತಾನೆ. ರೋಹಿಣಿ, ನನ್ಗೆ ಯಾರವ್ರು ಲೆಟರ್ ಬರೀತಿರೋದು ಅಂತ ನಾನ್ ತಿಳ್ಕೊಳ್ಳೇಬೇಕು, ಭೀಮನು ಕರ್ಕೊಂಡು ಹೋಗು ನನ್ ಜೊತೆಗೆ ಹಾಗಂತ ಹೇಳಿ ಮನೋಜ್ ರೋಹಿಣಿ ಮತ್ತೆ ಭೀಮನ ಜೊತೆಲಿ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾನೆ. ದೇವಸ್ಥಾನಕ್ಕೆ ಬಂದಾಗ ದಿನೇಶ್ ಅದ್ ಸ್ವಾಮೀಜಿ ವೇಷ ಹಾಕೊಂಡು ಅಲ್ಲೇ ಇರ್ತಾನೆ. ರೋಹಿಣಿಗೆ ಅವ್ನ್ ನೋಡಿ ಶಾಕ್ ಆಗುತ್ತೆ. ಮನೋಜ್ ಹೇಳ್ತಾನೆ, ಯಾರೋ ಪವಾಡ ಪುರುಷ ಇರ್ಬೇಕು, ನಾನು ಹೋಗಿ ಅವ್ರ ಹತ್ರ ಕೇಳ್ಕೊಂಡ್ ಬರ್ತೀನಿ ಅಂತ ಬರ್ತಿರ್ತಾನೆ. ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿ ಮನೋಜ ಹೇಳು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಮನೋಜ ನನ್ನ ಹೆಸರು ಗೊತ್ತಾ ನಿಮ್ಗೆ ಅಂತ ಶಾಕ್ ಆಗ್ತಾನೆ. ಸತ್ಯದ ಕಡಲು ತುಂಬಿದೆ ಒಡಲು ಅಂತ ಹೇಳ್ತಾನೆ ಅವನು. ಹಾಗಾದ್ರೆ ನಾನೊಂದ್ ಸತ್ಯ ತಿಳ್ಕೊಬೇಕು, ನನ್ಗೆ ಯಾರೋ ಬೆದರಿಕೆ ಪತ್ರ ಬರೀತಿದ್ದಾರೆ ಅಂತ ಹೇಳ್ತಾನೆ ಮನೋಜ. ನೀನ್ ಬತ್ತೀಯಾ ಅಂತ ಅವ್ನಿಗೇನೋ ಗೊತ್ತೈತೇನೋ ಅನ್ಸುತ್ತೆ. ಅವ್ನ್ ನನ್ಗೆ ಇನ್ನೊಂದ್ ಪತ್ರ ಕೊಟ್ಟೋಗಿದ್ದಾನೆ, ನಿನ್ಗೆ ಈಗ್ಲೇ ಸಿಗುತ್ತೆ ಅದು ಅಂತ ಹೇಳಿ ಪತ್ರ ಕೊಡ್ತಾನೆ. ನಾನ್ ಯಾರು ಅಂತ ತಿಳ್ಕೊಳಕ್ಕೆ ಅಷ್ಟು ಆಸೆನಾ ನಿನ್ಗೆ? ನಾನ್ ಯಾರು ಅಂತ ತಿಳ್ಕೊಬೇಕಾ? ಹುಡ್ಕು ಹುಡ್ಕು ಅಂತ ಇರುತ್ತೆ ಆ ಪತ್ರದಲ್ಲಿ. ನನ್ನ ಹೆಸರು ಹೇಳ್ದಾಗೆ ಅವನು ಯಾರು ಅಂತ ಹೇಳ್ಬಿಡಿ ಅಂತ ಹೇಳ್ತಾನೆ ಮನೋಜ. ಆಕಾಶದಲ್ಲಿ ಹೊಳೆಯುವ ನಕ್ಷತ್ರ ಅಂತ ಎಲ್ಲ ಹೇಳ್ತಿರ್ತಾನೆ. ಹೇಗಪ್ಪ ಕಂಡಿಡಿಯೋದು ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ಆಕಾಶದಲ್ಲಿ ಹೊಳೆಯುವ ನಕ್ಷತ್ರ ಅಂದ್ರೆ ಸೂರ್ಯ ಅಲ್ವಾ ಬಾಸ್ ಅಂದಾಗ, ಆ ಸೂರ್ಯನೇ ಇರ್ಬೇಕು ಅಂತೇಳಿ ಮನೋಜ ಸೂರ್ಯನ ಮೇಲೆ ಅನುಮಾನ ಪಡ್ತಾನೆ. ಸ್ವಾಮಿಗಳೇ ಸೂರ್ಯನ ಅಂತ ಹೇಳ್ದಾಗ ಯಾವನಿಗೆ ಗೊತ್ತು ಅಂತ ಅವ್ನು ಅನ್ಕೋತಿರ್ತಾನೆ. ಸ್ವಾಮಿಗಳೇ ಅಂತ ಹೇಳ್ದಾಗ ಅದೇ ಇರ್ಬೇಕು ಅಂತ ಹೇಳ್ತಾನೆ. ನಂತರ ಮನೋಜ್ ಮೊಬೈಲ್ ಅಲ್ಲಿ ಫೋಟೋನ ತೋರಿಸ್ತಾನೆ ಅವನ್ಗೆ. ಇವನೇನ ಅಂದಾಗ ಸೂರ್ಯನ್ ಫೋಟೋ ನೋಡಿ ದಿನೇಶ್ ಅಜ್ಜಿಗೆ ಆಕ್ಸಿಡೆಂಟ್ ಮಾಡಿ ತಪ್ಪಿಸ್ಕೊಂಡು ಹೋಗ್ತಿದ್ದಾಗ ಸೂರ್ಯ ಅವನ್ಗೆ ಹೊಡೆದು ಜೈಲಿಗೆ ಕಳ್ಸಿರ್ತಾನೆ. ಇವನೇನಾಗ್ಬೇಕು ಅಂತ ಮನೋಜ ಕೇಳಿದಾಗ ಇವನ್ ನನ್ ತಮ್ಮ, ನನ್ನ ಒಡ ಹುಟ್ಟಿದ್ರು ಇವನೇ ನನ್ ದೊಡ್ಡ ಶತ್ರು ಅಂತ ಹೇಳ್ತಾನೆ ಮನೋಜ. ದಿನೇಶ ಇವನೇ ಅವನು ಅಂತ ಹೇಳ್ದಾಗ ರೋಹಿಣಿ ಇವನ್ ಮಾತೆಲ್ಲ ನಂಬೇಡಿ, ಅವ್ರು ಹೇಳುದೆಲ್ಲ ಸತ್ಯ ಅಲ್ಲ ಅಂತ ಹೇಳ್ತಾಳೆ. ರೋಹಿಣಿ ನಿಂಗ್ ಗೊತ್ತಾಗಲ್ಲ ಸುಮ್ನಿರು ಅಂತಾನೆ ಮನೋಜ. ದೇಣಿಗೆ ಉಂಡಿ ಇದ್ದು ದುಡ್ಡಾಕು ಸ್ವಲ್ಪ ಅಂದಾಗ ಮನೋಜ ದುಡ್ಡಾಕ್ತಾನೆ. ಕಲ್ಯಾಣಿ ಮಸ್ತು ಅಂದಾಗ ಸ್ವಾಮಿ ಕಲ್ಯಾಣ ಮಸ್ತು ಅಲ್ವಾ, ಕಲ್ಯಾಣಿ ಮಸ್ತು ಅಂತ ಯಾಕೆ ಹೇಳ್ತಿದ್ದೀರಾ ಅಂತ ಹೇಳ್ತಾನೆ. ಆಶೀರ್ವಾದದಲ್ಲಿ ಲೋಪ ಕಂಡಿಡಿಬಾರ್ದು, ಕಲ್ಯಾಣಿ ಇರುತ್ತಲ್ಲಪ್ಪ ಅದು ಸಕಲ ಪಾಪವನ್ನು ತೊಳೆಯೋದು ಅಂತ ಹೇಳ್ತಾನೆ. ನೋ ಅಬ್ಜೆಕ್ಷನ್, ನಾವಿನ್ ಬರ್ತೀವಿ ಸ್ವಾಮಿಗಳೇ ಅಂತೇಳಿ, ಲೋ ಭೀಮಾ ಬಾ ಇವತ್ತು ಸೂರ್ಯನ್ಗಿದೆ ಅಂತೇಳಿ ಮನೆಗ್ ಬರ್ತಿರ್ತಾನೆ ಮನೋಜ. ರೋಹಿಣಿ ದಿನೇಶನ ಹತ್ರ ಬಂದಾಗ ನಿನ್ ಮೂವತ್ ಲಕ್ಷ ನನ್ ಕೈಗ್ ತಲುಪೋವರ್ಗು ನೀನ್ ಇದೇ ತೊಂದ್ರೆ ತಪ್ಪೋದೇ ಇಲ್ಲ ಅಂತ ಹೇಳ್ತಾನೆ. ರೋಹಿಣಿ ತೂ ಅಂತ ಉಗ್ದಿ ಅಲ್ಲಿಂದ ಹೋಗ್ತಾಳೆ. ಮನೋಜ್ ಮನೆಗ್ ಬಂದು ಅಮ್ಮ ಅಮ್ಮ ಅಂತ ಕರೀತಾನೆ. ಏನ್ ಹೇಳು, ಯಾವಾಗ್ಲೂ ಈ ತರ ಕೂಗಾಡ್ತಾನೆ ಇರ್ತೀಯಲ್ಲ ಅಂತ ಹೇಳಿ ಶಾಂತಿ ಬರ್ತಾಳೆ. ಎಲ್ರು ಬನ್ನಿ ಬನ್ನಿ ಅಂತ ಕರೀತಾನೆ ಮನೋಜ. ಎಲ್ರು ಬಂದಾಗ ಭೀಮನು ಒಳಗ್ ಬರ್ತಾನೆ ಬಾಸ್ ಅಂತ. ಅವ್ನ್ ಬಂದಿದ ತಕ್ಷಣ ಎಲ್ರು ಭೀಮನ್ ನೋಡಿ ಶಾಕ್ ಆಗ್ತಾರೆ. ಯಾರ ಇವನು ಅಂತ ಶಾಂತಿ ಕೇಳಿದಾಗ ನಾನು ಬಾಡಿ ಗಾರ್ಡ್ ನೇಮಿಸ್ಕೊಂಡಿದೀನಿ ಅಂತಾನೆ. ಇವನೊಂದ್ ತೋರ್ಸಕ್ ನಮ್ಮನ್ ಕರ್ದಿಯಾ ಅಂತ ರಂಗನಾಥ್ ಅವರು ಹೇಳ್ದಾಗ ಇಲ್ಲ ನಾನ್ ಇನ್ನೇನೋ ಹೇಳ್ಬೇಕು ಅಂತ ಹೇಳ್ತಾನೆ. ಮಗು ಹೇಳ್ತಿದೀಯಲ್ಲ ಸುಮ್ನಿರಿ ಅಂತ ಶಾಂತಿ ಹೇಳ್ದಾಗ ಅವ್ನ್ ಇನ್ನೂ ಒಂದ್ ಅರ್ಧ ಗಂಟೆ ಹೇಳಲ್ಲ ಅನ್ಸುತ್ತೆ, ನಾನು ಹೋಗಿ ನಿದ್ದೆ ಮಾಡ್ತೀನಿ ಆಮೇಲೆ ಎಬ್ಸು ಅಂತಾರೆ ರಂಗನಾಥ್ ಅವರು. ನಾನು ಈಗ್ಲೇ ಹೇಳ್ತೀನಿ ಇರಪ್ಪ ಅಂತ ಹೇಳಿದಾಗ ಅದಕ್ಕೇನ್ ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ತಾರೆ ರಂಗನಾಥ್ ಅವರು. ಶಾಂತಿ ಆ ಮಗು ಹೇಳುತ್ತೆ ಇರಿ ಅಂತ ಹೇಳ್ದಾಗ ಮನೋಜ ಹೇಳ್ತಾನೆ, ನನ್ಗೆ ಒಂದ್ ತಿಂಗಳಿಂದ ಲೆಟರ್ ಬಂದಿದೆ, ನನ್ಗೆ ಎರಡ್ ಲೆಟರ್ ಬಂತು ಈಗ. ಮೊದಲನೇದ್ರಲ್ಲಿ ಯಾರನ್ನು ನಂಬೇಡ ಅಂತ ಹೇಳ್ತು, ಎರಡನೇದ್ರಲ್ಲಿ ಅಮ್ಮನ್ಗೆ ಎದೆನೋವು ಬಂದು ಸಾಯ್ತಾರೆ, ನೀನ್ ಆತ್ಮಹತ್ಯೆ ಮಾಡ್ಕೋತೀಯಾ, ನಿನ್ ತಮ್ಮ ಕೊಲೆಗಾರ ಆಗುತ್ತಾನೆ ಅಂತ ಎಲ್ಲ ಇತ್ತು, ರೋಹಿಣಿನೂ ಸತ್ತೋಗ್ತಾಳೆ, ನೀವು ಸತ್ತೋಗ್ತೀರಾ ಅಂತೆಲ್ಲ ಇತ್ತು ಅಂತಾನೆ. ಯಾರಯ್ಯ ನಿಂಗೆ ಈ ತರ ಲೆಟರ್ ಎಲ್ಲ ಬರೀತಿದ್ದು ಅಂದಾಗ ರೀ, ಅದ್ರಲ್ಲಿ ಫ್ರಮ್ ಅಡ್ರೆಸ್ ಇಲ್ಲ, ಟು ಅಡ್ರೆಸ್ ಇಲ್ಲ, ಮನೋಜನ್ ಕೈಗೆ ತಂದ್ ಕೊಡ್ತಿದ್ರು ಅಂತ ಶಾಂತಿ ಹೇಳ್ತಾಳೆ. ಇವತ್ತಿದೆ ಅವನ್ಗೆ ಮಾರಿ ಹಬ್ಬ, ನನ್ನೇನ್ ಕಡಿಮೆ ಎದುರಿಸಿದ್ದಾನ ಅವನು? ಕಣ್ ಕಣ್ ಜ್ಯೋತಿಷರ ಹತ್ರ ಎಲ್ಲ ಹೋಗಿ ಕಲರ್ ಕಲರ್ ಬಟ್ಟೆ ಎಲ್ಲ ಹಾಕೊಂಡು ಕಡಿಮೆ ಪಾಡ ಪಟ್ಟಿದೀನಿ ಅಂತ ಹೇಳ್ದಾಗ ರಂಗನಾಥ್ ಅವರು ಯಾರು ಅಂತ ಸರಿಯಾಗಿ ಹೇಳಯ್ಯ ಅಂತ ಹೇಳ್ತಾರೆ. ಇನ್ಯಾರು ಅದನ್ನೆಲ್ಲ ಮಾಡಿದ್ದು ಆ ಸೂರ್ಯ ಅಂತ ಹೇಳ್ದಾಗ ನನ್ ಗಂಡ ನನ್ ಗಂಡ ಹಾಗೆಲ್ಲ ಮಾಡೋಕ್ ಸಾಧ್ಯನೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಅವನೇನ್ ಸಾಮಾನ್ಯದೋನಾ, ಅವನೊಬ್ಬ ದೊಡ್ಡ ಕೊಲೆಗಾರ, ಅವನ್ಗೆ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ಅಂತ ಹೇಳ್ದಾಗ ಮೀನಾ ಕೊಲೆಗಾರ ಅಂತ ನನ್ ಗಂಡನ ಹಾಗೆಲ್ಲ ಕರೆದ್ರೆ ಸರಿಯಾಗಿರಲ್ಲ ಅಂತಾಳೆ. ಚೆನ್ನಾಗಿರಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ ಅಂತ ರೋಹಿಣಿ ಕೇಳಿದಾಗ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತಾಳೆ ಮೀನಾ. ನನ್ ಗಂಡ ಏನಿದ್ರು ನೇರ ನೇರ ಮಾತಾಡ್ತಾರೆ, ಬೆನ್ನಿಂದೆ ಬೆಣ್ಣೆ ಹಚ್ಚೋದು ಕತ್ತಿ ಮಸಿಯೋದೆಲ್ಲ ನಿಮ್ಮ ನಿಮ್ ಗಂಡನ್ಗಿಬ್ರಿಗೂ ಸೇರಿದ್ದು ಅಂತಾಳೆ. ಆಗ ಶಾಂತಿ, ಸಾಕು ಬಾಯಿ ಮುಚ್ಚೆ, ನೀನು ನಿನ್ ಗಂಡ ಇಬ್ರು ಸೇರಿ ಈ ಕೆಲ್ಸ ಮಾಡಿರೋದು. ಅಮ್ಮ ಹೇಳ್ಬಿಡು ಆ ಹುಡ್ಗಿಗೆ, ಅಯ್ಯ ಹುಡ್ಗಿ ಇವಾಗ್ಲೇ ಬಟ್ಟೆ ಬರಿಯೆಲ್ಲ ಎತ್ತಿಟ್ಕೋ, ನೀನು ನಿನ್ ಗಂಡ ಹೋಗ್ತಾ ಇರ್ಬೇಕು ಅಂತಾನೆ ಮನೋಜ. ಆಗ ಶ್ರುತಿ, ನಿಮ್ಗೇನ್ರಿ ಅಧಿಕಾರ ಇದೆ ಮನೆ ಬಿಟ್ಟು ಹೋಗು ಅಂತ ಹೇಳಕ್ಕೆ, ಅದೇ ಹೋಗು ಅಂತ ಹೇಳ್ತೀರಾ ಅಂತ ಕೇಳಿದಾಗ ಅಯ್ಯೋ ಶ್ರುತಿ ನಿನ್ಗೂ ಅದೇ ಅಲ್ವಮ್ಮ ಬೇಕಾಗಿರೋದು, ಹೋಗ್ಲಿ ಬಿಡು ಅಂತಾಳೆ ಶಾಂತಿ. ನನ್ ಗಂಡ ಬಂದು ಹೇಳಿ ಒಂದು ಕ್ಷಣನೂ ನಾನು ಇಲ್ಲಿರಲ್ಲ, ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಅಂತ ಮೀನಾ ಹೇಳ್ತಾಳೆ. ಈ ಮನೆ ನಂದು ಅಂತ ಶಾಂತಿ ಹೇಳ್ದಾಗ ನಾನು ಈ ಮನೆ ಸೊಸೆನೆ, ನನ್ಗೂ ಹಕ್ಕಿದೆ ಅಂತ ಹೇಳ್ದಾಗ ಆಹಾ ಬಂದ್ಬಿಟ್ಲು, ಕಿಟಕಿ ಮೇಲೆ ಗೂಡ್ಕೊಟ್ಟೋ ಹಕ್ಕಿನೇ ಹೇಳುತ್ತಂತೆ ನನ್ಗೂ ಸೇರಿದೆ ಈ ಮನೆ ಅಂತ, ಹಾಗಾಯ್ತು ಅಂತ ಹೇಳ್ತಾಳೆ ಶಾಂತಿ. ನೀನ್ ಯಾಕಮ್ಮ ಚಿಂತೆ ಮಾಡ್ತೀಯಾ, ಈ ಭೀಮಾ ಇದಾನಲ್ಲ, ಸ್ವಾಮಿ ನಿಷ್ಠೆ ಇವ್ನ್ಗೆ ಜಾಸ್ತಿ. ಏ ಭೀಮಾ, ಈ ಹುಡ್ಗಿನ ಎತ್ಕೊಂಡೋಗಿ ಆಚೆಗ್ ಬಿಸಾಕು ಅಂದಾಗ ರಂಗನಾಥ್ ಅವರು ನನ್ ಸೊಸೆನ ಮುಟ್ಟಿದ್ರೆ ಸರಿಯಾಗಿರಲ್ಲ ಅಂತ ಬೈತಾರೆ. ನೀನೇನಪ್ಪ ಮಾಡ್ತೀಯಾ, ನಿನ್ನ ಎತ್ಕೊಂಡೋಗಿ ಆಚೆಗ್ ಬಿಸಾಕ್ತೇನೆ ಅಂತ ಹೇಳ್ದಾಗ ನಾನ್ ಸಾಯ್ಬೇಕು ಅಂತ ತಾನೇ ನೀನು ನಿಮ್ಮ ಅಮ್ಮನು ಅನ್ಕೊಂಡಿರೋದು. ಏ ಇವನ್ ರೌಡಿ ಅಲ್ಲಪ್ಪೋ, ನನ್ ಬಾಡಿ ಗಾರ್ಡು ಅಂತ ಹೇಳ್ದಾಗ ಮುಚ್ಚೋ ಬಾಯ್ನ, ಹೆಣ್ಮಕ್ಳನ್ನ ಎದುರಿಸೋಕ್ ಬಂದವನು ಇವನೆಂತ ಬಾಡಿ ಗಾರ್ಡು ಅಂತ ಬೈತಾರೆ ರಂಗನಾಥ್ ಅವರು. ಆ ಸೂರ್ಯನ್ಗೆ ಫೋನ್ ಮಾಡಿ ಈಗ್ಲೇ ಕರ್ಸ್ತೀನಿ ಅಂತ ಹೇಳಿದಾಗ ನನ್ ಗಂಡನ್ಗೆ ಯಾರು ಫೋನ್ ಮಾಡ್ಬೇಕಾಗಿಲ್ಲ, ನಾನೇ ಮಾಡ್ತೀನಿ ಅಂತಾಳೆ ಮೀನಾ. ಕರ್ಸು ಕರ್ಸು, ನಿನ್ ಗಂಡಂಗಿದೆ ಮಾರಿ ಹಬ್ಬ, ನಮ್ ಭೀಮಾ ಇಲ್ಲೇ ಇರ್ತಾನೆ ಅಂದಾಗ ರಂಗನಾಥ್ ಅವರು ನೀನ್ ಫೋನ್ ಮಾಡ್ಬೇಡ ಸುಮ್ನಿರಮ್ಮ, ಲೇ ಮನೋಜ ಕಳ್ಸೋವನ್ನ ಮನೆಯಿಂದ ಆಚೆಗೆ ಅಂತ ಹೇಳ್ತಾರೆ. ಆಗದೇ ಇಲ್ಲ ಅಂತಾನೆ ಮನೋಜ. ಮನೇಲಿರೋದ್ನ ಎದುರ್ಸೋಕೆ ಹೊರಗಡೆಯಿಂದ ರೌಡಿಗಳನ್ನ ಕರ್ಕೊಂಡ್ ಬರ್ತೀಯಾ ಪಾಪಿ ಅಂತ ಬೈತಾರೆ. ಮೀನಾ ಫೋನ್ ಮಾಡೋಕೆ ಅಂತ ಆಚೆಗ್ ಬಂದಾಗ ಸೂರ್ಯ ಅಷ್ಟ್ರಲ್ಲಿ ಬರ್ತಾನೆ. ಯಾಕೆ ಇಷ್ಟೊಂದ್ಸರಿ ಫೋನ್ ಮಾಡಿದ್ರು ಫೋನ್ ತೆಗಿಲಿಲ್ಲ ಅಂತ ಕೇಳ್ತಾಳೆ. ಗೊತ್ತಾಗ್ಲಿಲ್ಲ ಅಮ್ಮ, ಸೈಲೆಂಟ್ ಅಲ್ಲಿ ಇತ್ತು, ಯಾಕೆ ಏನ್ ಅರ್ಜೆಂಟು ಅಂತ ಕೇಳಿದಾಗ ನಿಮ್ಮಣ್ಣ ಯಾರನ್ನೋ ಕರ್ಕೊಂಡ್ ಬಂದಿದ್ದಾರೆ ಅಂದಾಗ ಯಾರೋ ಸಾಲ್ಗಾರ ಇರ್ಬೇಕು ಅಂತಾನೆ. ಅವ್ನ್ಗೆ ಚೆನ್ನಾಗ್ ವಾಂಚಕ್ ಬಂದಿದಾರ ಅಂತ ಕೇಳಿದಾಗ ಇಲ್ಲ ರೀ ನಿಮ್ಮನ್ ನೋಡ್ಸಕ್ಕೆ ಅಂತ ಹೇಳ್ತಾಳೆ. ಏನು ನನ್ನ ನೋಡ್ಸಕ್ಕ ಯಾಕಂತೆ ಅಂತ ಕೇಳಿದಾಗ ಅದ್ ಯಾರೋ ಲೆಟರ್ ಬರ್ದಿದ್ರಂತೆ, ನೀವು ಆತ್ಮಹತ್ಯೆ ಮಾಡ್ಕೋತೀರಾ, ನಿಮ್ ತಮ್ಮ ಕೊಲೆಗಾರ ಆಗ್ತಾನೆ, ನಿಮ್ಮ ಅಮ್ಮಂಗ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ, ರೋಹಿಣಿಯವರು ಸತ್ತೋಗ್ತಾರೆ ಅಂತ ಇನ್ನು ಏನೆಲ್ಲ ಇತ್ತಂತೆ. ಆದ್ರೆ ಆ ಲೆಟರ್ ಬರ್ದಿರೋದ್ ನೀವೇ ಅಂತ ಅನುಮಾನ ಪಟ್ಟು ನಿಮ್ ತಮ್ಮ ನಿಮ್ಮನ್ನ ಹೊಡೆಯಕ್ಕೆ ಅಂತ ಯಾರನ್ನೋ ಬಾಡಿ ಗಾರ್ಡ್ ಕರ್ಕೊಂಡ್ ಬಂದಿದ್ದಾರೆ, ಅವ್ರ ಕೈ ನನ್ನಷ್ಟೇ ಇದೆ ಅಂತ ಹೇಳಿದಾಗ ಹಿಮಾಲಯ ಪರ್ವತ ಆದ್ರೂ ಸರಿ ಮೀನಾ ಬೇಡರಿ ಬೇಡರಿ ಅಂತ ಹೇಳಿದ್ರೆಲೆ ಯಾಕೆ ಎದುರ್ಕೋತೀಯ, ಬಾರೆಲೆ ನೋಡೋಣ ಅಂತ ಹೇಳಿ ಸೂರ್ಯ ಒಳಗ್ ಬರ್ತಾನೆ. ನಾನು ನೋಡಿಯೋ ಗಂಡು ಇನ್ನೂ ಹುಟ್ಟಿಲ್ಲ, ಬಾ ನೋಡೋಣ ಅಂತ ಹೇಳ್ತಾನೆ. ನಾನು ನಿನ್ಗ್ ಲೆಟರ್ ಬರ್ದ್ ಕಳ್ಸದ್ನ ಅಂತ ಸೂರ್ಯ ಕೇಳಿದಾಗ ಹೌದು ಕಣೋ ನೀನೇ ಬರ್ದಿರೋದು ಅಂತ ಹೇಳ್ತಾನೆ. ಲೇ ನಾನ್ ಯಾಕೋ ನಿನ್ಗ್ ಲೆಟರ್ ಬರೀಲಿ, ಹಂಗೇನಾರು ಇದ್ರೆ ನೇರವಾಗೇ ಹೇಳ್ತೀನಿ ನಿನ್ಗೆ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಆ ಲೆಟರ್ ಕೊಟ್ಟಿರೋರೆ ಯಾರೋ ಬರ್ದಿರ್ಬೇಕು ಅಂತ ಮೀನಾ ಹೇಳ್ತಾಳೆ. ನನ್ಗಾಗ್ಲೇ ಫೋನ್ ಮಾಡಿದ್ರೆ ಅಲ್ಲಿಗೆ ಬಂದು ಅವ್ನ್ ಯಾರ್ ಲೆಟರ್ ಕೊಟ್ಟೋನು ಅಂತ ಅಲ್ಲೇ ಹೊಡೆದು ಕೇಳ್ತಿದೆ. ಹಾಗಂದಾಗ ರಂಗನಾಥ್ ಅವರು ನೀನ್ ಯಾಕೋ ಸೂರ್ಯಂಗ್ ಫೋನ್ ಮಾಡ್ಲಿಲ್ಲ, ಫೋನ್ ಮಾಡ್ಬೇಕಿತ್ತು ಅಂತಾರೆ. ಆದ್ರೂನು ಮನೋಜ ನೀನೇ ಕಣೋ ಬರ್ದಿರೋದು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ, ನಾನ್ ಸತ್ರೆ ನೀವಿಬ್ರು ಗಂಡ ಹೆಂಡ್ತಿರಿ ಈ ಮನೇಲಿ ಆರಾಮಾಗಿರ್ಬೋದು ಅಂತ ಆ ರೀತಿ ಮಾತಾಡ್ಕೊಂಡು ಲೆಟರ್ ಬರ್ತಿದ್ದೀರಾ ಅಂತಾಳೆ. ನೋಡು ಸೂರ್ಯ, ನೀವಿಬ್ರು ಗಂಡ ಹೆಂಡ್ತಿರು ಈಗ್ಲೇ ನಿಮ್ ಗಂಟು ಮೂಟೆ ಎಲ್ಲ ಕಟ್ಕೊಂಡು ಮನೆ ಬಿಟ್ಟು ಆಚೆಗೆ ಹೋಗಿ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ ಆಕಾಶದಲ್ಲಾರೋ ಗಾಳಿಪಟ, ಈ ಸೂರ್ಯನ್ ಕೈಗೆ ಸಿಕ್ಕಿದ್ರೆ ಧೂಳಿಪಟ, ನೋಡೋ ಏನ್ ಮಾಡ್ತೀನಿ ಅಂತ ಹೇಳಿ ಮನೋಜನ್ಗೆ ಹೊಡಿಯಕ್ ಹೋಗ್ತಾನೆ. ಮನೋಜನ್ಗೆ ಹೊಡಿತಿರ್ಬೇಕಾದ್ರೆ ಅವನು ತಪ್ಪಿಸ್ಕೊಂಡು ಓಡೋಗಿ ಭೀಮನ್ ಹಿಂದೆ ಬಚ್ಚಿಟ್ಕೋತಾನೆ. ನೀನ್ ಈ ತರ ಮಾಡ್ತೀಯ ಅಂತಾನೆ ನನ್ ಬಾಡಿ ಗಾರ್ಡ್ ನ ಜೊತೆಲ್ ಕರ್ಕೊಂಡ್ ಬಂದಿರೋದು ಅಂತ ಮನೋಜ ಹೇಳ್ತಾನೆ. ರವಿ ಹೇಳ್ತಾನೆ, ಲೇ ಮನೋಜ, ನಮ್ ಫ್ಯಾಮಿಲಿ ಮಧ್ಯೆ ಇವನ್ ಯಾಕೋ ಅಂತ, ನನ್ನ ಅಣ್ಣನ ಇವನು ನನ್ ಸಾಯ್ಸೋಕ್ ಬಂದಿರೋ ಸತ್ರು ಇವನು, ಇವನಿಗ್ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಅಂದ್ರೆ ಇವನ್ ಇರ್ಲೇಬೇಕು ಅಂತಾನೆ. ಭೀಮಾ ಹಾಗೆ ನಿಂತಿರ್ಬೇಕಾದ್ರೆ, ಹೇ ಭೀಮಾ, ನಾನ್ ಹೇಳ್ತಿದ್ದೀನಲ್ಲ, ನಿಮ್ ಬಾಸ್ಗೆ ಇವ್ನು ಹೊಡಿಯಕ್ ಬರ್ತಿದ್ದಾನೆ, ಇವನ ವಿಚಾರ್ಸ್ಕೊ ಅಂತ ಹೇಳ್ತಾನೆ. ನಿಮ್ ಫ್ಯಾಮಿಲಿ ಮ್ಯಾಟ್ರ್ ಅಲ್ವಾ ಬಾಸ್, ಅದಕ್ಕೆ ಸುಮ್ ನಿಂತಿದೆ ಅಂತಾನೆ. ಈಗ ನಾನ್ ಹೇಳ್ತಾ ಇದೀನಿ ವಿಚಾರ್ಸ್ಕೊ ಅಂತ ಹೇಳ್ತಾನೆ ಮನೋಜ. ಸೂರ್ಯ ಮನೋಜನ್ಗೆ ಹೊಡಿಯಕ್ ಬಂದಾಗ ತಡದ್ ನಿಲ್ಲಿಸ್ತಾನೆ ಭೀಮಾ. ಮರ್ಯಾದೆಯಿಂದ ಸೈಡ್ ಹೋದ್ರೆ ಸರಿ ಅಂತ ಸೂರ್ಯ ಹೇಳ್ತಾನೆ. ನಾನ್ ಇರ್ಬೇಕಾದ್ರೆ ನಮ್ ಬಾಸ್ ನ ಯಾರು ಮುಟ್ಟೋ ಆಗಿಲ್ಲ ಅಂತ ಭೀಮಾ ಹೇಳ್ತಾನೆ. ಆಗ ಸುಮ್ನೆ ನಿಂತಿದ್ ಸೂರ್ಯ ಭೀಮನ್ಗೊಂದು ಹೊಡಿತಾನೆ. ಭೀಮನ್ ಕೈಗೆ ಹೊಡೆದಿದ್ದ ಏಟ್ಗೆ ಮನೋಜನ್ ಮುಖಕ್ಕೆ ಕೈ ತಾಗಿ ಮನೋಜ ಒಂದ್ ಕಡೆ ಬಿತ್ಕೋತಾನೆ. ಭೀಮನ್ಗೆ ಇನ್ನೊಂದ್ ನಾಲ್ಕು ಹೊಡೆದಿದ್ ತಕ್ಷಣ ಭೀಮಾ ಒಂದ್ ಕಡೆ ಮನೆಯಿಂದ ಆಚೆಗೆ ಹೋಗಿ ಬಿತ್ಕೋತಾನೆ. ಮನೇಲಿರೋರೆಲ್ಲ ಶಾಕ್ ಆಗಿ ಸೂರ್ಯನೇ ನೋಡ್ತಿರ್ತಾರೆ. ಮನೋಜ ಸೂರ್ಯ ಎಲ್ಲಿ ಮತ್ತೆ ನನ್ ಮೇಲ್ ಕೈ ಮಾಡ್ಬಿಡ್ತಾನ ಅಂತ ಎದ್ರುಕೊಂಡು ಮೂಲೆಯಲ್ಲಿ ಹೋಗ್ ಕುತ್ಕೋತಾನೆ. ಭೀಮಾ ಎದ್ದು ಹೊಡೆದ್ಬಿಟ್ಟ ಅಂತ ಅಳಕ್ ಶುರು ಮಾಡ್ತಾನೆ. ಮನೇಲಿರೋರೆಲ್ಲ ಶಾಕ್ ಆಗಿ ನೋಡ್ತಿರ್ತಾರೆ. ಮೀನಾ ನಗ್ತಾ ಇರ್ತಾಳೆ. ಆಗ ಮನೋಜ ಏನೋ ಚಿಕ್ಕ ಮಗು ತರ ಅಳ್ತಿದೀಯಾ ಅಂದಾಗ, ಅಯ್ಯೋ ಇವನ್ ನನ್ನನ್ನ ಹೊಡೆದ್ಬಿಟ್ಟ ಅಂತ ಹೇಳಿ ಹೇಳ್ತಾನೆ ಇರ್ತಾನೆ. ಮನೇಲಿರೋರೆಲ್ಲ ಅವ್ನ್ ನೋಡಿ ನಗ್ತಾ ಇರ್ತಾರೆ. ಅಯ್ಯೋ ಮನೋಜ, ಇವನ್ ನಿನ್ ಬಾಡಿ ಗಾರ್ಡ, ಸ್ಕೂಲ್ ಮಕ್ಳು ತರ ಅಳ್ತಿದ್ದಾನಲ್ಲೋ ಅಂತಾಳೆ ಶಾಂತಿ. ನಿನ್ಗೆ ಇಷ್ಟ್ ದಿನ ಸಂಬಳ ಕೊಟ್ಟಿದ್ದು, ನಿನ್ಗೆ ಚೆನ್ನಾಗ್ ತಿನ್ಸಿದ್ದೆಲ್ಲ ವೇಸ್ಟ್ ಆಯ್ತು, ಒಬ್ರುನು ನಿಂಗ್ ಹೊಡಿಯಕ್ ಬರಲ್ಲ, ಗೆಟ್ ಔಟ್ ಅಂತ ಹೇಳಿ ಮನೋಜ ಅವನನ್ನ ಕಳಿಸ್ತಾನೆ. ನಾಳೆಗೆ ಎಷ್ಟೊತ್ತಿಗೆ ಬರ್ಲಿ ಬಾಸ್ ಅಂತ ಕೇಳಿದಾಗ ನನ್ನ ಮುಖ ತೋರ್ಸಿದ್ರೆ ನಿನ್ನನ್ನ ಕೊಂದಾಕ್ಬಿಡ್ತೀನಿ ಅಂತಾನೆ ಮನೋಜ. ಭೀಮಾ ನರಳ್ತಾ ಕುಂಟ್ಕೊಂಡ್ ಕುಂಟ್ಕೊಂಡು ಅಲ್ಲಿಂದ ಹೋಗ್ತಾನೆ. ಸೂರ್ಯ ಕೋಪದಲ್ಲಿ ಮನೋಜನ್ನೇ ನೋಡ್ತಿರ್ತಾನೆ. ಮನೋಜ ಎದುರ್ಕೊಂಡಿರ್ತಾನೆ. ಸೂರ್ಯ, ಏನೋ ನಾನ್ ನಿನ್ಗ್ ಲೆಟರ್ ಬರ್ದಿದ್ದ ಅಂತ ಹತ್ರ ಹೋಗ್ತಿರ್ಬೇಕಾದ್ರೆ ರಂಗನಾಥ್ ಅವರು ತಡೀತಾರೆ. ಸೂರ್ಯ ಹೀಗ್ ಮಾಡೋದ್ ಸರಿ ಇಲ್ಲ ಅಂತ ಹೇಳಿದಾಗ, ನೋಡಪ್ಪ ಹೇಗ್ ಹೇಳ್ತಿದ್ದಾನೆ ಇವನು, ನನ್ಗೆ ಬೆಳಗಿನ ಸಂಜೆವರೆಗೂ ಕಾರ್ ಡ್ರೈವಿಂಗ್ ಮಾಡೋದೇ ಆಗುತ್ತೆ, ಅಂತದ್ರಲ್ಲಿ ನನ್ ಲೆಟರ್ ಯಾವಾಗಪ್ಪ ಬರಲಿ ಅಂತ ಹೇಳ್ತಾನೆ. ಏಯ್ ನೀನೇ ಲೆಟರ್ ಬರ್ದಿರೋದು ಅಂತ ನನ್ಗೆ ಅನುಮಾನ ಇದೆ ಅಂತ ಶಾಂತಿ ಹೇಳ್ದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ನಿಮ್ಗೆ ಅವತ್ತು ಚೆಸ್ಟ್ ಪೈನ್ ಬಂದಿತ್ತಲ್ಲ ಅಂತಾಳೆ. ಅಮ್ಮ ಇವನೇ ಆ ಸ್ವಾಮೀಜಿ ಕೈಲಿ ಲೆಟರ್ ಕೊಟ್ಟು ಬಂದಿದ್ದು, ಆ ಸ್ವಾಮೀಜಿನೇ ಹೇಳಿದ್ರು ಅಂತ ಹೇಳ್ದಾಗ ಏನೋ ಲೂಟ್ ತರ ಆಡ್ತಿದೀಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು, ನೀನ್ ಹೇಳಮ್ಮ ರೋಹಿಣಿ ಏನ್ ನಡೀತು ಅಲ್ಲಿ ಅಂತ ಕೇಳ್ತಾರೆ. ರೋಹಿಣಿ ಇರೋ ವಿಷಯನೇ ಹೇಳ್ತಾರೆ. ರವಿ ಹೇಳ್ತಾನೆ, ಲೇ ಮನೋಜ ಯಾರೋ ಏನೋ ಹೇಳಿದ್ರು ಅಂತ ಅದನ್ನೆಲ್ಲ ನಂಬ್ಕೊಂಡ್ ಬಂದ್ಬಿಡೋದ ಅಂತ ಹೇಳ್ತಾನೆ. ಲೆಟರ್ ಕೊಟ್ರಲ್ಲ ಅವರೇ ಇವ್ರನ್ನ ಎದುರ್ಸೋಕೆ ಈ ತರ ಎಲ್ಲ ಮಾಡಿರೋದು ಅಂತ ಮೀನಾ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ದುಡ್ಡಿಗೋಸ್ಕರನೋ ಅಥವಾ ಏನಾದ್ರು ತಪ್ಪು ಮಾಡಿದ್ರೆ ಬ್ಲಾಕ್ ಮೇಲ್ ಮಾಡಕ್ಕೋಸ್ಕರನೋ ಈ ತರ ಲೆಟರ್ ಕೊಡ್ತಿರ್ತಾರೆ ಅಂತಾಳೆ. ಮನೋಜ ನನ್ನ ಹತ್ರ ಇನ್ನು ಯಾರು ದುಡ್ಡು ಕೇಳಲಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ನಿನ್ನಿಂದನೋ ಅಥವಾ ಪಾಲರಮ್ಮನಿಂದನೋ ಏನೋ ತಪ್ಪಾಗಿರ್ಬೇಕು, ಅದಕ್ಕೋಸ್ಕರ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತಾನೆ. ಇದ್ರ ಮಧ್ಯೆ ರೋಹಿಣಿನ ಯಾಕೋ ಎಳಿತಿದೀಯಾ ಅಂತ ಶಾಂತಿ ಹೇಳ್ದಾಗ, ಇನ್ನೇನ್ ಸಕ್ರೆ ಇವ್ರಿಬ್ರು ದೊಡ್ಡ ಫ್ರಾಡ್ ತಾನೆ ಅಂತಾನೆ ಸೂರ್ಯ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಸೂರ್ಯ ಹೇಳೋದ್ರಲ್ಲೂ ನ್ಯಾಯ ಇದೆ, ಅದಕ್ಕೆ ಅವ್ರು ಆ ರೀತಿ ಲೆಟರ್ ಬರ್ದ್ ಕೊಟ್ಟಿರೋದು ಅಂತ ಹೇಳ್ದಾಗ ನಾನೇನಪ್ಪ ತಪ್ಪು ಮಾಡ್ದೆ ಅಂತಾನೆ ಮನೋಜ. ಆಗ ಶ್ರುತಿ, ಮನೇಲಿ ಅಷ್ಟೊಂದ್ ತಪ್ಪು ಮಾಡ್ತೀರಾ ನೀವು, ಇನ್ನು ಹೊರಗಡೆ ತಪ್ಪು ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಅಂತಾಳೆ. ರವಿ ಹೇಳ್ತಾನೆ, ಶ್ರುತಿ ಹೇಳ್ತಿರೋದ್ ಸರಿ, ಲೇ ಮನೋಜ ನೀನ್ ತಪ್ಪು ಮಾಡ್ದೇನೆ ಅವ್ರು ಲೆಟರ್ ಯಾಕೋ ಕೊಡ್ತಾರೆ ಅಂತಾನೆ. ಆಗ ರಂಗನಾಥ್ ಅವರು, ಲೇ ಮನೋಜ, ನೀನೊಂದ್ ಕೆಲ್ಸ ಮಾಡು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತಾರೆ. ಇದನ್ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ನೀನ್ ಸರಿಯಾಗಿ ಹೇಳ್ದೆ ಅಪ್ಪ. ಲೇ ಮನೋಜ ಬಾರೋ, ನಾನು ಬರ್ತೀನಿ ನಿನ್ ಜೊತೆ, ಕಂಪ್ಲೇಂಟ್ ಕೊಡೋಣ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಕಂಪ್ಲೇಂಟ್ ಕೊಡೋದೆಲ್ಲ ಏನು ಬೇಡ ಅಂತಾಳೆ. ಯಾಕ್ ರೋಹಿಣಿ ಕಂಪ್ಲೇಂಟ್ ಕೊಡೋದ್ ಬೇಡ ಅಂತ ಮೀನಾ ಹೇಳ್ತಾಳೆ. ನನ್ ಮೇಲೆ ಈ ತರ ಆರೋಪ ಬಂದಿದೆ ಅಂದ್ಮೇಲೆ ಕಂಪ್ಲೇಂಟ್ ಕೊಡ್ಲೇಬೇಕು ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.